ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆಯನ್ನು ಕರೆದಿದ್ದು, ಮೊದಲನೇದಾಗಿ ಬಂಗಾರಪೇಟೆಯಲ್ಲಿ ಒಂದು ಪುರಸಭೆ ಕಾಂಪ್ಲೆಕ್ಸನ್ನು ಕಟ್ಟಬೇಕು ಅಂತ ಹೇಳಿ, ಹಿಂದೆ ಏನು ಪುರಸಭೆ ಹಳೆ ಕ್ವಾರ್ಟರ್ಸ್ ಇತ್ತು, ಆ ಕ್ವಾರ್ಟರ್ಸ್ಗಳು ಇವತ್ತು ಯೂಸ್ಫುಲ್ ಆಗಿದೆ. ಆ ಜಾಗವನ್ನು ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಒಂದು ಒಳ್ಳೆಯ ಸುಂದರ ಕಾಂಪ್ಲೆಕ್ಸನ್ನು ಕಟ್ಟಬೇಕು ಅಂತ ಹೇಳಿ ಇವತ್ತು ತೀರ್ಮಾನವನ್ನು ಪುರಸಭೆ ತಗೊಂಡಿದೆ. ಎರಡನೆಯದಾಗಿ, ಇವತ್ತು ನಗರದಲ್ಲಿ ಅನೇಕ ಕಡೆ ಒತ್ತುವರಿ ಮಾಡಿರ್ತಕ್ಕಂಥ ಪ್ರದೇಶಗಳನ್ನೆಲ್ಲ ತೆರವುಗೊಳಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ದಿಸೆಯಲ್ಲಿ ಇವತ್ತು ನಾವೇನು ಹಿಂದೆ ಬಂಗಾರಪೇಟೆಯ ಕುಪ್ಪಸ್ವಾಮಿ ಮಂದಿರ ಬಡಾವಣೆಯಲ್ಲಿ 1984ನೇ ಇಸ್ವಿಯಲ್ಲಿ ಪ್ಲ್ಯಾನ್ ಅನುಮೋದನೆಯಾಗಿ, ಆ ಸಮಯದಲ್ಲಿ 88ನೇ ಇಸ್ವಿಯಲ್ಲಿ ಏನು ಸಾರ್ವಜನಿಕ ಬಿಟ್ಟಿದ್ರು, ಪಾರ್ಕ್, ರಸ್ತೆಗಳು, CA ಇವೆಲ್ಲವನ್ನು ಕೂಡ ಅವತ್ತು ಪುರಸಭೆ ಆಸ್ತಿ ಪುಸ್ತಕದಲ್ಲಿ ಒಂದು ದಾಖಲೆ ಮಾಡಿದ್ದಾರೆ. ಇದು 2023ರಲ್ಲಿ ಅಂದಿನ ಮುಖ್ಯಾಧಿಕಾರಿಯಾಗಿದ್ದಂತಹ ನಂಜುಂಡಪ್ಪ ಅವರು ಅಕ್ರಮವಾಗಿ ಪುರಸಭೆಯಲ್ಲಿ ಖಾತೆಯನ್ನು ಮಾಡಿದ್ದಾರೆ. ಇದನ್ನು ಆ ಭಾಗದ ಸಾರ್ವಜನಿಕರು ಪುರಸಭೆಗೆ ಪಾರ್ಕನ್ನು ಮಾಡಿಕೊಡಿ ಅಂತೇಳಿ ದೂರು ಕೊಟ್ಟಿದ್ದರು. ಅದನ್ನು ಪರಿಶೀಲನೆ ಮಾಡಿದಾಗ ಈ ಅಕ್ರಮ ಖಾತೆ ಬೆಳಕಿಗೆ ಬಂತು. ಸುಮಾರು ದೊಡ್ಡ ಮೆಜರ್ಮೆಂಟು 102ಕ್ಕೆ ಒಂದು ಕಡೆ 82, ಇನ್ನೊಂದು ಕಡೆ 102 ಮತ್ತು ಇನ್ನೊಂದು 46ಕ್ಕೆ 102, 46ಕ್ಕೆ 82. ಭಾಳ ದೊಡ್ಡ ಜಾಗ. ಸರಿ ಸುಮಾರು ಇವತ್ತು ಒಂದು 5 ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗವನ್ನು ಅಕ್ರಮವಾಗಿ L Bharat son of M ವೆಂಕಟರಾಮಯ್ಯನವರ ಹೆಸರಿಗೆ ಪುರಸಭೆಯಲ್ಲಿ ಅಕ್ರಮ ಖಾತೆಯನ್ನು ಮಾಡಿದ್ದಾರೆ. ಆ ಖಾತೆಯಲ್ಲಿ ಆ ಭಾಗದ ಸದಸ್ಯರು ಮತ್ತು ಸಾರ್ವಜನಿಕರು ಇದು ಸರ್ಕಾರಿ ಸ್ವತ್ತನ್ನು ಖಾತೆ ಮಾಡಿದ್ದಾರೆ, ಇದನ್ನು ರದ್ದು ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದರ ಮೇರೆಗೆ ಪುರಸಭೆಯಲ್ಲಿ ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಪುರಸಭಾ ಆಸ್ತಿಯನ್ನು ಉಳಿಸ್ಕೊಳ್ಳೋ ಉದ್ದೇಶದಿಂದ ಆ ಖಾತೆಯನ್ನು ರದ್ದು ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಲು ತೀರ್ಮಾನ ಮಾಡಲಾಯಿತು.
ಮೂರನೇದಾಗಿ, ಇವತ್ತೇನು ನಮ್ಮ ಸಂಜಗ ನಗರದ ಬಳಿ ಸಮುದಾಯ ಭವನ ನಾವು ಕಟ್ಟಿದ್ವಿ. ಅದು ಭಾಳ ವರ್ಷಗಳಿಂದ ಉಪಯೋಗಿಸದೆ ಹಾಗೆ ಇದೆ. ಅದರಿಂದ ಕನ್ನಡ ಡ್ಯಾಮೇಜ್ ಆಗ್ತಾ ಇದೆ, ನಮ್ಗೆ ಆದಾಯ ಇಲ್ಲ ಅಂತೇಳಿ ಆ ಕನ್ನಡವನ್ನು ಕೂಡ ಈ ಮಾಹ್ಯಾನ ಬಾಡಿಗೆ ರೀತಿಯಲ್ಲಿ ಹರಾಜು ಮಾಡಿ, ಹರಾಜು ಮೂಲಕ ಅದನ್ನು ಬಾಡಿಗೆ ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ.